ಎಲ್ರಿಗೂ ನಮಸ್ಕಾರ. 2007ಕ್ಕೂ ಮುಂಚೆ ಜನವರಿ 14ನೇ ತಾರೀಕು ಸಂಕ್ರಾಂತಿ ಹಬ್ಬನ ಆಚರಿಸ್ತಾ ಇದ್ದು, ಅದೇ 2008ರಿಂದ ಜನವರಿ 15ನೇ ತಾರೀಕು ಸಂಕ್ರಾಂತಿ ಹಬ್ಬನ ಆಚರಿಸ್ತಾ ಇದ್ದೀವಿ. ಇದು ಕಾರಣ ಏನಂದರೆ, ಸೂರ್ಯ ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡಿದಾಗ ಮಕರ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತೀವಿ. ಸೂರ್ಯ ಇವತ್ತಿಂದ ಅಂದರೆ ಸಂಕ್ರಾಂತಿ ದಿನದಿಂದ ಮಿಥುನ ರಾಶಿಗೆ ಪ್ರವೇಶವಾಗೋವರೆಗೂ ಉತ್ತರಾಯಣ ಪುಣ್ಯಕಾಲ ಅಂತ ಕರೀತಾರೆ. ಪ್ರತಿ ವರ್ಷ ಸೂರ್ಯ ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡೋದಕ್ಕೆ ತಗೊಳ್ಳೋವಂಥ ಸಮಯ 20 ನಿಮಿಷ. ಒಂದು ವರ್ಷಕ್ಕೆ 20 ನಿಮಿಷ ಆದರೆ 3 ವರ್ಷಕ್ಕೆ 1 ಗಂಟೆ, 72 ವರ್ಷಕ್ಕೆ ಒಂದು ದಿನ ಆಗುತ್ತೆ. ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ಪ್ರತಿ 72 ವರ್ಷಕ್ಕೆ ಒಂದು ಸಾರಿ ಒಂದು ದಿನ ಬದಲಾವಣೆ ಆಗುತ್ತೆ. ಮುಂದಿನ 2080ರ ನಂತರ ಸಂಕ್ರಾಂತಿ ಹಬ್ಬ ಜನವರಿ 16ಕ್ಕೆ ಆಚರಿಸಬೇಕಾಗುತ್ತೆ. 1935ರಿಂದ 2007ರವರೆಗೆ ಜನವರಿ 14ನೇ ತಾರೀಕು ಸಂಕ್ರಾಂತಿ ಹಬ್ಬನ ಆಚರಿಸಿದ್ವಿ. ಅದೇ 2008ರಿಂದ 2080ರವರೆಗೆ ಜನವರಿ 15ರಂದು ಸಂಕ್ರಾಂತಿ ಹಬ್ಬನ ಆಚರಿಸಬೇಕು. ಹೀಗೆ ಪ್ರತಿ 72 ವರ್ಷಕ್ಕೆ ಒಂದು ಸಾರಿ ಸಂಕ್ರಾಂತಿ ಹಬ್ಬ ಒಂದು ದಿನ ಮುಂದೆ ಹೋಗುತ್ತೆ. ಅಂದಹಾಗೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.